ಅವತ್ತು 86ರಲ್ಲಿ ನಾವು ಪದ್ಮಲತರ ಆ ಒಂದು ಪ್ರಕರಣದ ನಂತರ ಎಚ್ಚೆತ್ತುಕೊಂಡಿದ್ರೆ ನಾವು ಇವತ್ತು ಅನೇಕ ಸೌಜನ್ಯರನ್ನ ಉಳಿಸಬಹುದಾಗಿತ್ತು ಅಂತ ನನ್ನ ಭಾವನೆ. ಶಾಸನ ಸಭೆಯಲ್ಲಿ 224 ಜನರು ಕೂಡ ಆ ವಿಚಾರಗಳು ಬಂದಾಗ ತಂಗಿ ಸೌಜನ್ಯನ ಬಗ್ಗೆ ಆಗಿರಲಿ, ಅಕ್ಕ ಪದ್ಮಲತರ ಬಗ್ಗೆ ಆಗಲಿ ಮಾತಾಡ್ತಕ್ಕಂಥ ಒಬ್ಬನೇ ಒಬ್ಬ ಇವತ್ತು 224 ಜನರಲ್ಲಿ ಇಲ್ಲ ಎನ್ನುವಂಥ ವಿಚಾರ ಇವತ್ತು ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕು. ಇವತ್ತು ಸಂಘ ಪರಿವಾರ ಬಿಜೆಪಿಯವರ ಈ ರೀತಿಯ ವರ್ತನೆಯನ್ನ ನಾವು ಬಹಳ ದೊಡ್ಡ ರೀತಿಯಲ್ಲಿ ವಿರೋಧಿಸಬೇಕು. ಯಾರ ಅಪರಾಧಿಗಳನ್ನ ನಾವು ವಿರೋಧಿಸಬೇಕಾಗಿದೆ. ಅವರ ಜಾತಿ ಧರ್ಮವನ್ನ ನೋಡಿದ್ರೆ ಇವತ್ತು ಸೌಜನ್ಯನ ತಾಯಿ ಕುಸುಮಾವತಿ ಇಲ್ಲಿ ಹಾಕಿರ್ತಕ್ಕಂಥ ಕಣ್ಣೀರು ಅದು ರಕ್ತವಾಗಿ ಇವತ್ತು ನೇತ್ರಾವತಿ ನದಿಯಲ್ಲಿ ಹರಿತಾ ಇದೆ. ಆ 13 ವರ್ಷ ಹಾಕಿರ್ತಕ್ಕಂಥ ಶ್ರಮವನ್ನ ಒಂದೇ ವರ್ಷದಲ್ಲಿ ನಾವು ಮಾಡಿದಾದ್ರೆ 14ನೇ ವರ್ಷದಲ್ಲಿ ಖಂಡಿತವಾಗಿ ತಂಗಿ ಸೌಜನ್ಯಗೆ ನ್ಯಾಯ ಸಿಗ್ತದೆ. ಸೌಜನ್ಯ ಅತ್ಯಾಚಾರ ಮಾಡಿ ಹತ್ಯೆಗೆ ಇದು ಇಂದಿಗೆ 13 ವರ್ಷ ತುಂಬ್ತಾ ಇದೆ. ಈ 13ನೇ ವರ್ಷದ ಈ ಸಂದರ್ಭದಲ್ಲಿ ನಮಗೆ ಮಾಡ್ತಕ್ಕಂಥ ವಿಚಾರ ಇರ್ತಕ್ಕಂಥದ್ದು ಒಂದೇ, ಈ ಹೋರಾಟವನ್ನು ಇನ್ನಷ್ಟು ಸಶಕ್ತಗೊಳಿಸಬೇಕು ಮತ್ತು ಈ ಹೋರಾಟವನ್ನು ಇಡೀ ರಾಜ್ಯಾದ್ಯಂತ ಅಲ್ಲ, ದೇಶದೆಲ್ಲೆಡೆ ಈ ಹೋರಾಟವನ್ನ ವಿಸ್ತರಿಸಬೇಕು. ಈ ಹೋರಾಟದ ಕಿಚ್ಚನ್ನ ಇಡೀ ರಾಜ್ಯದಗಲಕ್ಕೂ ಕೂಡ ಹಬ್ಬಿಸಬೇಕೆನ್ನುವಂಥ ನಿಟ್ಟಿನಲ್ಲಿ 13ನೇ ವರ್ಷದ ಈ ದಿನ ನವೀನ್ ಅವರು ಹೇಳಿದರು, ಸುಮಾರು 60ರಿಂದ 75 ಕಡೆಗಳಲ್ಲಿ ಇವತ್ತು ಒಂದೇ ದಿನ ಕಾರ್ಯಕ್ರಮಗಳು ಸೌಜನ್ಯ ಹೆಸರಿನಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಈ ಹೋರಾಟದ ಕಿಚ್ಚು ಇನ್ನೂ ಕೂಡ ಅದು ಬಹಳ ಒಂದು ಕಿಡಿಯಾಗಿ ಹಬ್ಬಿ ಇವತ್ತು ಜ್ವಾಲಾಮುಖಿಯಾಗಿ ಹಬ್ಬುವಂತ ಒಂದು ಸೂಚನೆಯನ್ನ ಇವತ್ತು 13ನೇ ವರ್ಷದ ಈ ಸಂದರ್ಭದಲ್ಲಿ ಕಾಣ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಅವತ್ತು ಪದ್ಮಲತಾ ಅವರ ಹೋರಾಟದಲ್ಲಿ ನಾವೆಲ್ಲ ಇವತ್ತು ಏನು ಮಾತಾಡ್ತಿದ್ದೀವಿ, ತಂಗಿ ಸೌಜನ್ಯಗಳಿಗಾಗಿ ನ್ಯಾಯ ಕೇಳ್ತಾ ಇದ್ದೀವಿ. ಅವತ್ತು ನಾವೆಲ್ಲರೂ ಆ ಕೆಂಬಾವುಟ ಹಿಡಿದಂತಹ ಹೋರಾಟಗಾರರ ಹಿಂದೆ ನಡೆದಿದ್ದೇ ಆಗಿದ್ರೆ ಇವತ್ತು ಅನೇಕ ಹೆಣ್ಣು ಮಕ್ಕಳಿಗೆ ನಾವು ನ್ಯಾಯ ಕೊಡಿಸಲಿಕ್ಕೆ ಸಾಧ್ಯ. ಸೌಜನ್ಯ 13ನೇ ವರ್ಷ ಆಗುವಂತ ಸಂದರ್ಭದಲ್ಲಿ ಅದಕ್ಕಿಂತ ಹಿಂದಿನ ಧರ್ಮಸ್ಥಳದಲ್ಲಿ ನಡೆದಂತಹ ಅಸಹಜ ಕೊಲೆಗಳು, ಅತ್ಯಾಚಾರಗಳು, ಸಾವುಗಳನ್ನ ಇವತ್ತು ಯಾವ ಮಟ್ಟಕ್ಕೆ ಇಳಿಸಿದೆ ಅಂತ ಹೇಳಿದ್ರೆ, ಅವತ್ತು 86ರಲ್ಲಿ ನಾವು ಪದ್ಮಲತರ ಆ ಒಂದು ಪ್ರಕರಣದ ನಂತರ ಎಚ್ಚೆತ್ತುಕೊಂಡಿದ್ರೆ ನಾವು ಇವತ್ತು ಅನೇಕ ಸೌಜನ್ಯರನ್ನ ಉಳಿಸಬಹುದಾಗಿತ್ತು ಅಂತ ನನ್ನ ಭಾವನೆ. ಬಹುಶಃ ಅವತ್ತು ನಾವು ಆ ಹೋರಾಟದ ಮಾಡ್ತಕ್ಕಂಥವರ ಅವರು ಕಮ್ಯುನಿಸ್ಟರಾಗಿದ್ರು, ಆ ಪದ್ಮಲತಾ ಕುಟುಂಬ ಕಮ್ಯುನಿಸ್ಟ್ ಕುಟುಂಬ ಆಗಿತ್ತು ಅಂತ ಮಾತ್ರ ನೋಡಿದ್ವಿ. ಆದರೆ ಈ ಪದ್ಮಲತಾ ಇರ್ಬೋದು, ಸೌಜನ್ಯ ಹತ್ಯೆ ಮಾಡಿರ್ತಕ್ಕಂಥವರು, ಅತ್ಯಾಚಾರ ಮಾಡಿರ್ತಕ್ಕಂಥವರು, ಅವರ ಕಾಮ ದಾಹಕ್ಕಾಗಿ ಈ ರೀತಿಯ ಕೊಲೆಗಳು ನಡೀತಾ ಇದೆ. ಅವರು ಕಾಮಿಷ್ಠರು ಮತ್ತು ಅವರು ಸರ್ವಾಧಿಕಾರಿಗಳಾಗಿದ್ರು. ಆ ಕಾರಣಕ್ಕಾಗಿ ಇವತ್ತು ಕೂಡ ಸೌಜನ್ಯರ ಪರವಾದಂತಹ ವಿಚಾರಗಳು ಚರ್ಚೆಗೆ ಬಂದಂತಹ ಸಂದರ್ಭದಲ್ಲಿ ಬಹಳ ನೋವಿನ ಸಂಗತಿ ಏನಂತ ಹೇಳಿದ್ರೆ, ಶಾಸನ ಸಭೆಯಲ್ಲಿ 224 ಜನರು ಕೂಡ ಆ ವಿಚಾರಗಳು ಬಂದಾಗ ತಂಗಿ ಸೌಜನ್ಯನ ಬಗ್ಗೆ ಆಗಿರಲಿ, ಅಕ್ಕ ಪದ್ಮಲತರ ಬಗ್ಗೆ ಆಗಿರಲಿ ಮಾತಾಡ್ತಕ್ಕಂಥ ಒಬ್ಬನೇ ಒಬ್ಬ ಇವತ್ತು 224 ಜನರಲ್ಲಿ ಇಲ್ಲ ಎನ್ನುವಂಥ ವಿಚಾರ ಇವತ್ತು ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕು. ಬಿಜೆಪಿ ಅವರು ಬಂದು ಇಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಮಾಡಿದ್ರು. ಯಾವ ರೀತಿಯ ಪ್ರತಿಭಟನೆ ನಾವು ನೋಡಿದೆ, ಬಂದು ಕುಣಿದಾಡಿದ್ದಾರೆ. ಇಲ್ಲಿ ಅವರು ಒಂದು ಕ್ಷೇತ್ರಕ್ಕೆ ಅವಮಾನ ಆಗ್ತಾ ಇದ್ದೇಳಿ ಬಂದು ಕುಣಿದಾಡಿದ್ದಾರೆ. ತಾಯಿ ಕುಸುಮಾವತಿ ಅವರು ಹೇಳಿದ್ರು, ಅವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಪತ್ರಕರ್ತರನ್ನೆಲ್ಲ ಹೊರಗಿಟ್ಟು ಅವರನ್ನ ಚರ್ಚೆ ಮಾಡುವಾಗ ಅವರ ಅಭಿಪ್ರಾಯ ಕೂಡ ಒಂದು ರೀತಿಯಲ್ಲಿ ಗೌರವವನ್ನು ಕೊಡದಂತ ರೀತಿಯಲ್ಲಿ ನಾವು ಈ ವಿಚಾರದಲ್ಲಿ ಇವತ್ತು ನೋಡಬೇಕಾಗಿರ್ತಕ್ಕಂಥದ್ದು, ಇವತ್ತು ಸಂಘ ಪರಿವಾರ ಬಿಜೆಪಿಯವರ ಈ ರೀತಿಯ ವರ್ತನೆಯನ್ನ ನಾವು ಬಹಳ ದೊಡ್ಡ ರೀತಿಯಲ್ಲಿ ವಿರೋಧಿಸಬೇಕು. 97 ಆಗಸ್ಟ್ 5ರಂದು ಪುತ್ತೂರಲ್ಲಿ ಇದೇ ರೀತಿ ತಂಗಿ ಸೌಜನ್ಯರ ರೀತಿಯಲ್ಲಿ ಶಾಲೆಯಿಂದ ಕಾಲೇಜಿಂದ ಬರ್ತಾ ಇದ್ದಂತಹ ಸೌಮ್ಯ ಭಟ್ಟನ್ನ ಒಬ್ಬ ಅಶ್ರಫ್ ಎನ್ನುವಂತ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದನ್ನೇ ಇಡೀ ಆ ಒಂದು ರಾತ್ರಿ ಹಗಲು ರಾತ್ರಿ ಆಗುವ ಒಳಗಡೆ ಸಂಘ ಪರಿವಾರ ಬಿಜೆಪಿ ಯಾವ ರೀತಿಯಾಗಿ ಅದನ್ನು ರಾಜಕೀಯವಾಗಿ ಬಳಸಿಕೊಂಡಿದ್ದನ್ನು ನಾವು ನೋಡಿದೆ. ಯಾಕೆ ತಂಗಿ ಸೌಜನ್ಯರ ವಿಚಾರ ಬಂದಾಗ ಆ ರೀತಿಯ ಹೋರಾಟಗಳು ಅವರ ಮಧ್ಯೆ ನಡೆಯಲಿಲ್ಲ? ಪದ್ಮಲತಾ ಪ್ರಕರಣದಲ್ಲಿ ಯಾಕೆ ನಡೆಯಲಿಲ್ಲ ಅಂದ್ರೆ, ಅತ್ಯಾಚಾರ ಮತ್ತು ಅತ್ಯಾಚಾರ ಮಾಡಿದವರು, ಅತ್ಯಾಚಾರಕ್ಕೊಳಗಾದವರ ಧರ್ಮವನ್ನ ನೋಡಿಕೊಂಡು ಇವತ್ತು ಹೋರಾಟಗಿಳಿರ್ತಕ್ಕಂಥ ಮನಸ್ಥಿತಿ ಏನಿದೆ ಅದು ಈ ರೀತಿಯ ಅನ್ಯಾಯ, ಈ ರೀತಿಯ ದೌರ್ಜನ್ಯಗಳಿಗೆ ಮತ್ತಷ್ಟು, ಈ ರೀತಿಯ ಒಂದು ಅನಾಚಾರಗಳಿಗೆ ಮತ್ತಷ್ಟು ಅನ್ಯಾಯಗಳಿಗೆ ಕಾರಣ ಆಗ್ತದೆ. ಇವತ್ತು ಅನ್ಯಾಯ ಅಪರಾಧಗಳನ್ನ ಮಾತ್ರ ನಾವು ನೋಡಬೇಕಾದ ಹೊರತು ಅಲ್ಲಿ ಅನ್ಯಾಯ ಮಾಡಿದವರು ಅಪರಾಧಿಗಳು ಯಾರು ಎನ್ನುವುದನ್ನ ನೋಡುವಂತ ಮನಸ್ಥಿತಿಯನ್ನ ಬಿಟ್ಟು ಇವತ್ತು ನಿಜವಾಗಿ ಕೂಡ ನ್ಯಾಯದ ಪರವಾಗಿ ನಾವು ನಿಲ್ಬೇಕಾಗಿದೆ. ಯಾರ ಅಪರಾಧಿಗಳನ್ನ ನಾವು ವಿರೋಧಿಸಬೇಕಾಗಿದೆ. ಅವರ ಜಾತಿ ಧರ್ಮವನ್ನ ನೋಡಿದ್ರೆ ಇವತ್ತು ಸೌಜನ್ಯರ ತಾಯಿ ಕುಸುಮಾವತಿ ಇಲ್ಲಿ ಹಾಕಿರ್ತಕ್ಕಂಥ ಕಣ್ಣೀರು ಅದು ರಕ್ತವಾಗಿ ಇವತ್ತು ನೇತ್ರಾವತಿ ನದಿಯಲ್ಲಿ ಹರಿತಾ ಇದೆ. ಈ ರೀತಿಯ ಒಂದು ಅನ್ಯಾಯಕ್ಕೆ ಕೊನೆಯಾಗಬೇಕಂತ ಹೇಳಿದ್ರೆ 13ನೇ ಸೌಜನ್ಯರ ಹತ್ಯೆಯಾಗಿ 13ನೇ ವರ್ಷದಲ್ಲಿ ನಾವು ಒಂದು ದೃಢವಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನ ಮಾಡಬೇಕು. 13 ವರ್ಷದಲ್ಲಿ ನಾವು ಎಷ್ಟು ಹೋರಾಟ ಮಾಡಿದ್ದೇವೆ, ಈ ಒಂದು ವರ್ಷದಲ್ಲಿ 13 ವರ್ಷ ಹಾಕಿರ್ತಕ್ಕಂಥ ಶ್ರಮವನ್ನ ಒಂದೇ ವರ್ಷದಲ್ಲಿ ನಾವು ಮಾಡಿದಾದ್ರೆ 14ನೇ ವರ್ಷದಲ್ಲಿ ಖಂಡಿತವಾಗಿ ತಂಗಿ ಸೌಜನ್ಯಗೆ ನ್ಯಾಯ ಸಿಗ್ತದೆ ಎನ್ನುವಂತ ವಿಚಾರವನ್ನ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡ ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.